ಶಕ್ತಿ ಮತ್ತು ಆತ್ಮ ವಿಶ್ವಾಸ ವೃದ್ಧಿಸಲು ರೂಢಿಸಿಕೊಳ್ಳಬೇಕಾದ ಅಭ್ಯಾಸಗಳು, ದೃಢೀಕರಣಗಳು. ದಿನದ ಉಲ್ಲಾಸ. ದಿನದ ಉಲ್ಲಾಸ ಹೆಚ್ಚಿಸಲು, ನಿಮ್ಮ ಸಾಮರ್ಥ್ಯ ವೃದ್ಧಿಸಿಕೊಳ್ಳಲು ಕೆಲವೊಂದು ಅಭ್ಯಾಸಗಳನ್ನು, ದೃಢೀಕರಣಗಳನ್ನು ರೂಢಿಸಿಕೊಳ್ಳುವುದು ಮುಖ್ಯ. ಅಂತಹ ಸಕಾರಾತ್ಮಕ ನಂಬಿಕೆಗಳನ್ನು ಬಲಪಡಿಸುವ ಕೆಲ ಅಭ್ಯಾಸಗಳ ಮಾಹಿತಿ ಇಲ್ಲಿದೆ. ಧ್ಯಾನ. ಮಂಗಳವಾರ ಸೇರಿದಂತೆ ಎಲ್ಲ ದಿನವನ್ನು ಕೆಲ ನಿಮಿಷಗಳ ಧ್ಯಾನದೊಂದಿಗೆ ಆರಂಭಿಸಿ. ಈ ವೇಳೆ ಉಸಿರಾಟದ ಮೇಲೆ ಗಮನ ಕೇಂದ್ರೀಕರಿಸಿ ಶಾಂತ ಮತ್ತು ಕೇಂದ್ರೀಕೃತತೆಯ ಪ್ರಜ್ಞೆಯನ್ನು ಬೆಳೆಸಿಕೊಳ್ಳಿ. ಬರವಣಿಗೆ. ನಿಮ್ಮ ಗುರಿಗಳು, ಸವಾಲುಗಳು, ಯಶಸ್ಸಿನ ಬಗ್ಗೆ ಯೋಚಿಸಿ. ನಿಮ್ಮ ಆಲೋಚನೆ, ಭಾವನೆಗಳನ್ನು ಬರೆದಿಡಿ. ಇದು ಅವುಗಳನ್ನು ಪ್ರಕ್ರಿಯೆಗೊಳಿಸಲು, ಸ್ಪಷ್ಟತೆ ಪಡೆಯಲು ಸಹಾಯಕ. ಪ್ರಕೃತಿಯಲ್ಲಿ ಕಳೆಯಿರಿ. ದಿನದ ಒಂದಷ್ಟು ಹೊತ್ತನ್ನು ಪ್ರಕೃತಿಯೊಂದಿಗೆ ಕಳೆಯಿರಿ. ತಾಜಾ ಗಾಳಿ, ಹಸಿರಿನ ಸಿರಿ ಮನಸ್ಸನ್ನು ತಿಳಿಗೊಳಿಸುತ್ತದೆ, ಒತ್ತಡ ತಗ್ಗಿಸುತ್ತದೆ. ದೈಹಿಕ ಚಟುವಟಿಕೆ. ಯೋಗ, ಜಾಗಿಂಗ್, ನೃತ್ಯದಂತಹ ದೈಹಿಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳುವುದು ನಿಮ್ಮ ಮನಸ್ಥಿತಿ ಸುಧಾರಿಸಲು ಸಹಾಯಕ. ಇದು ಎಂಡಾರ್ಫಿನ್ಗಳನ್ನು ಬಿಡುಗಡೆ ಮಾಡುತ್ತದೆ ಮತ್ತು ದೈಹಿಕ, ಮಾನಸಿಕ ಯೋಗಕ್ಷೇಮವನ್ನು ಸುಧಾರಿಸುತ್ತದೆ. ಸಕಾರಾತ್ಮಕ ಮಾತು. ಸಕಾರಾತ್ಮಕ ಸ್ವಯಂ ಮಾತುಗಳನ್ನು ಅಭ್ಯಸಿಸಿ. ನಾನು ಬಲಶಾಲಿ, ಯಾವುದೇ ಸವಾಲುಗಳನ್ನು ಎದುರಿಸಲು ನಾನು ಸಿದ್ಧ ಎಂಬಂತಹ ಧನಾತ್ಮಕ ಮಾತಿನೊಂದಿಗೆಯೇ ನಿಮ್ಮ ದಿನವನ್ನು ಆರಂಭಿಸಿ. ನಿರ್ದಿಷ್ಟವಾಗಿರಿ. ಬದುಕಿಗೊಂದು ಸ್ಪಷ್ಟ ಗುರಿ ಇರಲಿ. ನಿಮ್ಮ ನಿರ್ದಿಷ್ಟ ಗುರಿಗಳು ಮತ್ತು ಅಗತ್ಯಗಳಿಗೆ ನಿಮ್ಮ ದೃಢೀಕರಣಗಳನ್ನು ಹೊಂದಿಸಿ. ಕೃತಜ್ಞತಾ ಅಭ್ಯಾಸ. ನೀವು ಕೃತಜ್ಞರಾಗಿರುವ ವಿಷಯಗಳನ್ನು ಬರೆದಿಡಿ. ಈ ಮೂಲಕ ನಿಮ್ಮ ದಿನವನ್ನು ಆರಂಭಿಸಿ ಹಾಗೂ ಕೊನೆಗೊಳಿಸಿ. ಇದು ಕೂಡ ಸಕಾರಾತ್ಮಕತೆಯನ್ನು ಹೆಚ್ಚಿಸುತ್ತದೆ, ಒತ್ತಡ ತಗ್ಗಿಸಲು ನೆರವಾಗುತ್ತದೆ. ತಾಳ್ಮೆಯಿಂದಿರಿ. ನಕಾರಾತ್ಮಕ ಚಿಂತನೆಯ ಮಾದರಿಗಳನ್ನು ಬದಲಾಯಿಸಲು ಮತ್ತು ಹೊಸ ಸಕಾರಾತ್ಮಕ ಕದವುಗಳನ್ನು ನಿರ್ಮಿಸಲು ಸಮಯ ತೆಗೆದುಕೊಳ್ಳುತ್ತದೆ. ಹೀಗಾಗಿ ಯಾವತ್ತೂ ತಾಳ್ಮೆ ಎನ್ನುವುದು ಬಲು ಮುಖ್ಯ.